ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಪ್ರೀತಿಯ Pooja SBJP. So ಇವತ್ತು ಮಷಿನಿಂದ ಏನಾದರೂ ಮಾಡೋಣ ಅಂತ. ಸೊ ಹಂಗಾಗಿ ಬುತ್ತಿ ಪಾವಾಡ ಅಂತ ಎಲ್ಲ ಹಳ್ಳಿ ಕಡೆ ಎಲ್ಲ ಕೇಳಿರ್ತೀರ, ನೋಡಿರ್ತೀರ. ಸೊ ಅದನ್ನೇ ನಾನು ಇವತ್ತು ಫಸ್ಟ್ ಸ್ಟಿಚ್ಚನ್ನು ಅದನ್ನೇ ಮಾಡಿ ತೋರಿಸ್ತಿದ್ದೀನಿ. ಸೊ ಒಂದೇ ಅಳತೆದು ಬಟ್ಟೆ ತೊಗೊಂಡಿದ್ದೀನಿ, ಎರಡು ಎರಡು ತೊಗೊಬೋದು ಅಥವಾ ಉದ್ದೊಂದು ಒಂದನ್ನೇ ಎರಡು ಫೋಲ್ಡ್ ಮಾಡಿಕೊಂಡ್ರೆ ಸೌನ್ ಆಗಬೇಕು. ಸೊ ಅದು ಆ ಥರ ನಾನು ಉದ್ದನ್ನು ತೊಗೊಂಡಿದ್ದೀನಿ. ಅದನ್ನು ಫೋಲ್ಡ್ ಮಾಡಿಕೊಂಡ್ರೆ ಒಂದೇ ಲೆವೆಲ್ ಇದೆ ನೋಡಿ. ಸೊ ಈ ಥರ ತೊಗೊಂಡಿದ್ದೀನಿ. ಸೊ ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಅಳತೆ ಮಾಡಬೇಕಾದ್ರೂ ತೊಗೊಬೋದು. ಎಲ್ಲ ಅಳತೆನೂ ಕರೆಕ್ಟಾಗಿ ಇರಬೇಕು, ಸೇಮು. ಸೊ ಹಂಗಾಗಿ ನಾನು ಈ ಥರ ತೊಗೊಂಡಿದ್ದೀನಿ. ಇವಾಗ ಇದನ್ನು ಸುತ್ತ ಸ್ಟಿಚ್ ಮಾಡ್ಕೊಂಬರ್ತಿದ್ದೀನಿ. ಸುತ್ತಲೂ ಈ ಥರ ನಾನು ನೋಡಿ ತೋರಿಸ್ತಿದ್ದೀನಿ ನೋಡಿ. ಸೊ ಈ ಥರ ಸುತ್ತ ಸ್ಟಿಚ್ ಮಾಡ್ಕೊಬೇಕು. ಫಸ್ಟಿಗೆ ಡಬಲ್ ಸ್ಟಿಚ್ ಹಾಕ್ಕೊಬೇಕು, ಯಾಕಂದರೆ ಬೇಗ ಉಚ್ಚಲ್ಲ ಅಂತ. ಸೊ ಡಬಲ್ ಸ್ಟಿಚ್ ಹಾಕ್ಕೊತಿದ್ದೀನಿ. ಆಮೇಲೆ ಸುತ್ತಲೂ ಈ ಥರ ಹೊಲಿಗೆ ಹಾಕ್ಕೊಂಡು ಒಂದು ಸೈಡ್ ಒಂದು ಸ್ವಲ್ಪ ಬಿಡಬೇಕು ಗೈಸ್, ತೋರಿಸ್ತೀನಿ ನೋಡಿ. ಸೊ ಆ ಥರನೇ ಸ್ಟಿಚ್ ಮಾಡ್ಕೊತ ಹೋಗಿ. ಇನ್ನೊಂದೇನಪ್ಪ ಅಂದರೆ, ನನ್ನ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಏನೇ ವೀಡಿಯೋಸ್ ಹಾಕಿದ್ರೂ ಫಸ್ಟು ನೋಟಿಫಿಕೇಷನ್ ಬರುತ್ತೆ ನಿಮಗೆ. ಸೊ ಹಂಗಾಗಿ ಸೊ ಮೂಲಿ ಬಂದಮೇಲೆ ಮತ್ತೆ ಡಬಲ್ ಸ್ಟಿಚ್ ಹಾಕ್ಕೋಬೇಕು. ಫಸ್ಟಿಂದನೂ ಮೂಲಿಯಲ್ಲಿ ಜಾಸ್ತಿ ಬಿಚ್ಚುವ ಸಾಧ್ಯತೆಗಳಿರುತ್ತವೆ. ಸೊ ಹಂಗಾಗಿ ಮೂಲಿ ಬಂದರೆ ಡಬಲ್ ಸ್ಟಿಚ್ಚನ್ನ ಹಾಕ್ಕೊಬೇಕು ಕೊನೆಯಲ್ಲಿ. ಸೊ ಫಸ್ಟ್ ಆರಂಭದಲ್ಲೂ ಡಬಲ್ ಸ್ಟಿಚ್ ಹಾಕ್ಕೊಬೇಕು, ಕೊನೆಯಲ್ಲೂ ಡಬಲ್ ಸ್ಟಿಚ್ ಹಾಕ್ಕೊಬೇಕು. ಹಂಗಾಗಿ ನಮ್ಮದು ಏನು ಹೊಲ್ದಿರ್ತೀವೋ ಸೊ ಅದನ್ನೇನು ಜಾಸ್ತಿ ಬಿಚ್ಚಲ್ಲ. ಇವಾಗ ನೋಡಿ, ಯಾವುದಾದ್ರೂ ಡ್ರೆಸ್ ತೊಗೊಂಡ್ರೆ ಏನಾದರೂ ಅಂದರೆ ಬೇಗ ಹೊಲಿಗೆ ಬಿಚ್ಚೋಗುತ್ತೆ. ಸೊ ಡಬಲ್ ಸ್ಟಿಚ್ ಹಾಕಿದ್ರೆ ಹೊಲಿಗೆ ಬಿಚ್ಚಲ್ಲ ಅಂತ ಅಷ್ಟೇ. ಸೊ ಈ ಥರ ಎಲ್ಲನೂ ಸುತ್ತ ಡಬಲ್ ಸ್ಟಿಚ್ ಹಾಕ್ಕೊಂಡು ಹೊಲ್ಕೊಬೇಕು. ಸುತ್ತಲೂ ಹೊಲ್ಕೊತಿದ್ದೀನಿ. ಇವಾಗ ನಾನು ಒಂದೇ ಉದ್ದನ ಬಟ್ಟೆ ತೊಗೊಂಡಿರೋದ್ರಿಂದ ಒಂದು ಸೈಡು ಅದಾಗೆ ಮಡ್ಸ್ಕೊಂಡಿರುತ್ತೆ. ಸೊ ಆ ಸೈಡ್ ನಾನು ಹೊಲ್ಕೊತಿಲ್ಲ, ಯಾಕಂದರೆ ಅದಾಗ ಅದೇ ಎಲ್ಲ ಪ್ಯಾಕ್ ಇರುತ್ತಲ್ಲ. ಸೊ ಹಂಗಾಗಿ ನೀವು ನೋಡ್ತಿರ್ಬೋದು ಈ ಥರ ನಾನು ಹಾಕ್ಕೊಂಡಿದ್ದೀನಿ ನೋಡಿ. ಇವಾಗ ಇದಿಷ್ಟು ನಾನೇನು ಬಿಡ್ತೀನಿ ನೋಡಿ, ಇದನ್ನು ಮುಂದ್ಗಡೆ ಇರೋದನ್ನ ಒಂದು ಸ್ವಲ್ಪ ಬಿಟ್ಟು ಇವಾಗ ನಾನು ದಾರನ ಕಡೆಗೆ ತೊಗೊತಿದ್ದೀನಿ. ಇವಾಗ ಏನು ಎಲ್ಲನೂ ಸೌನಾಗಿ ಕಟ್ ಮಾಡ್ಕೊತೀನಿ. ಇಷ್ಟನ್ನು ಬಿಟ್ಟಿದ್ದೀನಿ ನೋಡಿ. ಇವಾಗ ಏನು ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಇರುತ್ತೆ, ಸೊ ಅದನ್ನು ಸೌನಾಗಿ ಕಟ್ ಮಾಡ್ಕೊತಿದ್ದೀನಿ. ಇವಾಗ ಎಲ್ಲನೂ ಸೌನಾಗಿದೆ ನೋಡಿ.
ಸೊ ಈ ಥರ ಈ ಕಡೆ ಅಂತೂ ಹೊಲಿಗೆನೇ ಹಾಕಿಲ್ಲ. ಸೊ ಹಂಗಾಗಿ ಅದು ಸವಣೆ ಇದೆ. ಸೊ ಹಂಗಾಗಿ ಇವಾಗ ಉಲ್ಟಾ ಮಾಡಬೇಕು ಅದನ್ನು. ಉಲ್ಟಾ ಮಾಡಿದ್ರೆ ಏನು ನಾವು ಸ್ಟಿಚ್ ಹಾಕ್ಕೊಂಡಿರ್ತೀವಿ ಅದೆಲ್ಲ ಒಳಗಡೆ ಹೋಗ್ಬಿಟ್ಟತ್ತೆ. ಅದು ಒಳಗಡೆ ಹೋದರೆ ಮೇಲ್ಗಡೆ ಹೊಲಿಗೆ ಕಾಣಿಸಲ್ಲ, ನೀಟಾಗಿ ಕಾಣಿಸುತ್ತೆ. ಸೊ ಇವಾಗ ನಾನು ತೆಕ್ಕೊತಿದ್ದೀನಿ ನೋಡಿ ಹೊರಗಡೆ, ಅದು ಒಳಗಡೆ ಹಾಕ್ತಿದ್ದೀನಿ ಹೊಲಿಗೆದು. ಸೊ ಇವಾಗ ಅದನ್ನು ಹೊರಗಡೆ ಮಾಡಿಕೊಂಡ್ರೆ ಒಳಗಡೆ ಹೋಗುತ್ತೆ. ಅದನ್ನು ತೆಕ್ಕೊಂಡು ಮತ್ತೆ ಅಲ್ಲಿ ಸ್ಟಿಚ್ ಮಾಡಿಕೊಂಡ್ರೆ ಆಗೋಯ್ತು. ಈ ಥರ ವ್ಲಾಗ್ಸ್ಗಳು ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮಾಡಿ. ನಾನು ಆದಷ್ಟು ಏನಾದರೂ ಹೊಲಿದು ನಿಮಗೆ ವೀಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಯಾವ ಥರದ್ದು ಏನೇನು ಹೊಲಿಬೋದು, ಎಲ್ಲನೂ ಹೊಲಿಬೋದು ಗೈಸ್ ಮಷಿನ್ ಮೇಲೆ. ಸೊ ನಿಮ್ಗೆ ಯಾವ ಥರದ್ದು ಏನು ಹೊಲಿಬೇಕು ಅಂತ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ಹೊಲಿಯೋದಕ್ಕೆ ಟ್ರೈ ಮಾಡ್ತೀನಿ. ಇವಾಗ ನೋಡಿ, ಸೊ ಇದಿಷ್ಟನ್ನು ನಾವು ಹಿಂಗೆ ಒಳಗಡೆ ಫೋಲ್ಡ್ ಮಾಡಿಕೊಂಡು ಹೊಲಿಗೆ ಹಾಕ್ಕೊಬೇಕು. ಇಲ್ಲಿ ನೋಡ್ತಿರ್ಬೋದು, ಒಳಗಡೆ ಹಾಕ್ಕೊಂಡು ಅದ್ರ ಮೇಲ್ಗಡೆನೇ ಸ್ಟಿಚ್ ಮಾಡ್ಕೊತ ಹೋಗಬೇಕು. ಸೊ ಫಸ್ಟಿಗೆ ಸ್ಟಾರ್ಟ್ ಮಾಡಬೇಕಾದ್ರೆ ಲಾಸ್ಟ್ ಕೊನೆಗೆ ಬಿಡಬೇಕಾದ್ರೂ ಡಬಲ್ ಸ್ಟಿಚ್ ಹಾಕ್ಕೊಬೇಕು ಅಂತ ಹೇಳಿದ್ದೀನಿ. ಸೊ ಯಾವುದೇ ಬಟ್ಟೆ ಆದರೂ ಕೂಡ ಡಬಲ್ ಸ್ಟಿಚ್ ಹಾಕ್ಕೊಳ್ಳೇಬೇಕು. ಇವಾಗ ನಾನು ದಾರ ಸೇರಿಸ್ಕೊಂಡೆ, ಅದು ಬಿಚ್ಕೊಂಡಿತ್ತು. ಸೊ ಹಂಗಾಗಿ ಇವಾಗ ನೋಡಿ ನಾನು ಡಬಲ್ ಸ್ಟಿಚ್ ಹಾಕ್ಕೊತೀನಿ ಇವಾಗ. ಡಬಲ್ ಸ್ಟಿಚ್ ಹಾಕ್ಕೊಂಡು ಕೊನೆಯಲ್ಲೂ ಡಬಲ್ ಸ್ಟಿಚ್ನ ಹಾಕ್ಕೊತಿದ್ದೀನಿ. ಆಯಿತು. ಸೊ ಇವಾಗ ಇದು ರೆಡಿಯಾಗಿದೆ, ನೀವು ನೋಡ್ಬೋದು ಈ ಥರ. ಸೊ ಇದನ್ನು ಈ ಥರ ಕಟ್ಕೊಂಡು ಒಳಗಡೆ ಬುತ್ತಿನ ಇಟ್ಕೊಂಡು ಈ ಥರ ಕಟ್ಕೊಂಡು ಹೋಗ್ತಾರೆ. ಸೊ ನಾವು ಮೂಲಿಗಳಿಗೆಲ್ಲ ಕುಂಚು ಅಂತಾರಲ್ಲ, ಸೊ ಅದನ್ನು ಮಾಡ್ಕೊಬೋದು. ಬೇಡ ಅಂದರೆ ಇಷ್ಟನ್ನು ಬಿಡ್ಬೋದು. ನಾನು ಆಮೇಲೆ ಕುಂಚನ್ನು ಮಾಡಿ ತೋರಿಸ್ತೀನಿ ನಿಮಗೆ. ಡಬಲ್ ಫೋಲ್ಡ್ ಮಾಡೋದ್ರಿಂದ ಹೊರಗಡೆ ಹೊಲಿಗೆ ಕಾಣಿಸಲ್ಲ ಅಂತ ಈ ಥರ ಮಾಡ್ತಾರೆ ಅಷ್ಟೇ. ಸೊ ಇಷ್ಟು ಈಸಿ ಇದೆ. ಆಮೇಲೆ ನಾನು ಕುಂಚನ್ನು ಮಾಡಿದ್ದೀನಿ ನೋಡಿ. ಸೊ ಈ ಥರ ಮೂಲೆ ಮೂಲೆಗಳಲ್ಲೆಲ್ಲ ಈ ಥರ ಹಚ್ಕೊಬೋದು. ಸೊ ಇದು ರೆಡಿಯಾಗಿದೆ. ಇದಾಗಿತ್ತು ಇವತ್ತಿನ ಶಾರ್ಟ್ ವ್ಲಾಗ್. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching.